ಅಂಜು, ಬಸವನಗುಡಿಲಿರೋ ಆರ್ ಕೆ ಕಾಂಪ್ಲೆಕ್ಸ್ ಗೊತ್ತೇನೆ?
ಹಾ, ಗೊತ್ತಿಲ್ಲ ಕಣೆ.
ಗೊತ್ತಿರ್ಬೇಕಲ್ವಾ? ಬೆಂಗಳೂರಲ್ಲಿರೋ ಗಲ್ಲಿ ಗಲ್ಲಿನೂ ಬಿಡದೆ ರೌಂಡ್ ಹೊಡಿತಾ ಇದ್ಯಾ?
ನಾನಾ? ಹಾಗೆಲ್ಲ ಏನೂ ಇಲ್ಲ ಕಣೆ, ಕೆಲ್ಸ ಇತ್ತು ಅದಕ್ಕೆ.
ಓ, P V R, Mantri mall, Orion mall, ಅಲ್ಲೆಲ್ಲ ನಿನ್ನ ಕೆಲ್ಸ ಅಲ್ವಾ? ಮೊನ್ನೆ ಮಂತ್ರಿ ಮಾಲಲ್ಲಿ ಯಾವ್ದೋ ಹುಡುಗನ್ ಜೊತೆ ಸುತ್ತಾಡ್ತಾ ಇದೆಯಂತೆ, ಏನ್ ಲವ್ವಾ?
ಛೆಛೆ, ಅದೆಲ್ಲ ಏನೂ ಇಲ್ಲ.
ನಮ್ಗೆಲ್ಲ ಇಂಟ್ರೊಡ್ಯೂಸ್ ಮಾಡ್ಸಲ್ವಾ ನಿನ್ ಬಾಯ್ ಫ್ರೆಂಡ್ನ?
ಏ ಸಾಕು ಸುಮ್ನೆ ಇರೆ, ಲವ್ವರ್ ಅಂತೆ ಲವ್ವರ್. ನಮ್ ರಿಲೇಷನ್ ಹುಡ್ಗ ಊರಿಂದ ಬಂದಿದ್ದ, ಇಲ್ಲಿ ರೂಟ್ ಗೊತ್ತಾಗಲ್ಲ ಅಂತ ಅವನ್ ಜೊತೆ ಹೋಗಿದ್ದೆ ಅಷ್ಟೇ.
ಅಷ್ಟೇ ಅಂತ ನಿನ್ ಮಾತಲ್ಲಿ ಹೇಳ್ತಾ ಇದೀಯಾ, ಎಷ್ಟೆಷ್ಟೋ ಇದೆ ಅಂತ ನಿನ್ ಕಣ್ಗಳು ಹೇಳ್ತಾ ಇವೆ.
ಹಾ, ಇವಳು ಲಾಕ್ ಆದ್ಲು, ಇವಳ ಕತೆ ಮುಗೀತು.
ಅಯ್ಯಯ್ಯೋ,
ಕಾವ್ಯ ಕಾವ್ಯ, ನಿನ್ ಕತೆ ಅಷ್ಟೇ ಕಣೆ.
ಏಯ್ ಏನೇ ಅದು?
ಹಾ, ಏನಮ್ಮ ಗಾಡಿ ಓಡಿಸ್ಬೇಕಾದ್ರೆ ಸರಿಯಾಗಿ ನೋಡ್ಕೊಂತಾನೆ ಓಡಿಸ್ಬೇಕು. ಗಾಡಿ ಓಡಿಸ್ಬೇಕಾದ್ರೆ ಜ್ಞಾನ ಎಲ್ಲಿಟ್ಕೊಂಡ್ ಬರ್ತಾ ಇದ್ರಿ?
I am so sorry sir, ಗೊತ್ತಿಲ್ಲದೆ ಏನೋ ಆಗೋಯ್ತು. ಬೇಕಾದ್ರೆ ನಾನೇ ರೆಡಿ ಮಾಡಿಸ್ಕೊಟ್ಬಿಡ್ತೀನಿ.
ಅದೆಲ್ಲ ಏನು ಬೇಕಾಗಿಲ್ಲ. ಸಣ್ಣ ಸ್ಕ್ರಾಚ್ ಆಗಿದೆ, ಒಂದ್ ಇನ್ನೂರು ಮುನ್ನೂರು ರೂಪಾಯಿ ಆಗ್ಬೋದು.
ಹಾ, ಅಷ್ಟೇನಾ?
ಅಕಸ್ಮಾತ್ ಕೈಯ ಕಾಲ ಮುರಿದೋಗಿದ್ರೆ ಯಾರು ಹೊಣೆ? ಗಾಡಿ ನೋಡ್ಕೊಂಡು ಓಡಿಸಿ.
ಹ್ಮ್ ಸರಿ sir, thank you so much sir.
Sir sir, ಇದಕ್ಕೆ ಬರೀ ಮುನ್ನೂರು ರೂಪಾಯಿನಾ?
ಹೌದಮ್ಮ,
ಹಾಗಾದ್ರೆ ಸರ್, ಈ ಗ್ಲಾಸ್ ಒಡೆದೋದ್ರೆ ಎಷ್ಟು ದುಡ್ಡಾಗತ್ತೆ?
ಅದೊಂದು ಸಾವಿರ ಆಗ್ಬೋದು, ಅದೊಂದು ಎರಡು ಸಾವಿರ ಆಗ್ಬೋದು.
ಡಸ್ಟರ್ ಗಾಡಿಗಾದ್ರೆ? ಅಷ್ಟೇನಾ?
ಯಾಕಮ್ಮ?
ಹ್ಮ್, ಅವ್ನು ನನ್ನನ್ನ ಬಕ್ರ ಮಾಡಿದ್ನಾ?
ಇದ್ಯಾರಪ್ಪ ಇದು ನನ್ನ ಕಾರ್ ಗ್ಲಾಸ್ ಮೇಲೆ? ನಾನು ನಿನ್ನ ಆಳ, ನೀನು ನನ್ನ ಬಾಸ. ಜನ್ಮ ಜನ್ಮಕ್ಕೂ ನಿನ್ನ ನಾಗವಲ್ಲಿ ಥರ ಕಾಡ್ತೀನಿ. ಅಯ್ಯ ನಿನ್ನ ಹೋಯ್ತೀರಿ, ಕಟ್ ಮಾಡ್ತೀಯಾ?
ಹ್ಮ್, ಮತ್ತೆ ಮಾಡ್ತೀಯ? ಮಾಡ್ತೀನಿ ಇರು ನಿಂಗೆ.
ಅಯ್ಯ ನಿನ್ನ ಅಜ್ಜಿ ಎಲ್ಲ ಇದೆಯಾ? ಅಯ್ಯೋ ನೀನು ನಿನ್ನ ಕಾಲೇಜ್ ಹತ್ರ ಬಂದು ಹೊಡಿತೀನಿ ನಿನ್ನ. ಬಂದೇ ಇರು.
I am so sorry.
ನಿನ್ನ ಏಯ್ ನಿಂತ್ಕೋ, ಏ ನಿಂತ್ಕೋ, ಎಲ್ಲೋಗ್ತೀಯ ನೀನು?
ಬಾಯ್.
ಎಲ್ಲೋಗ್ತೀಯ? ಪರ್ಸ್ ನನ್ನ ಹತ್ರನೇ ಇದೆ, ಬಂದೇ ಬರ್ತೀಯ.
ಹ್ಮ್ ಅಲ್ವೇ, ಇಷ್ಟೆಲ್ಲ ನಡೀತು ಅಂತ ಅವತ್ತಿಂದ ನನ್ನ ಹತ್ರ ಒಂದ್ ಮಾತು ಹೇಳಿಲ್ವಲ್ಲೇ?
ಹೇಳಿದ್ರೆ ನನ್ಗೆ ತಾನೇ ಅವಮಾನ.
ಈಗೇನು ನಿನಗ್ ಸನ್ಮಾನನ ಸಿಗ್ತಾ ಇದೆ? ಅಯ್ಯೋ ನಿನ್ನ ನಿನ್ನಂತ ಗೂಬೆ ಸಿಕ್ಕಿರೋದಕ್ಕೆ ಕಣೆ ಅವರು ನಿನ್ನ ಅಷ್ಟೊಂದು ಯೂಸ್ ಮಾಡ್ಕೊಂಡಿದ್ದು. ಸರಿ ಸರಿ ನಡಿ, ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಅವ್ರನ್ನ ಒದ್ದು ಒಳಗಾಕ್ಸೋಣ.
ಅಯ್ಯಯ್ಯೋ ಬೇಡ ಕಣೆ.
ಯಾಕೆ?
ಅವ್ರಿಗೆ ನಾನ್ ಸುಳ್ಳು ಹೇಳಿ ಮೋಸ ಮಾಡ್ದೆ, ನನಗೆ ಅವ್ರು ಸುಳ್ಳು ಹೇಳಿ ಮೋಸ ಮಾಡಿದ್ರು, ಅಲ್ಲಿಗೆ ಸರಿ ಹೋಯ್ತು. ಮತ್ತೆ ಅದನ್ ಯಾಕೆ ದೊಡ್ಡದ್ ಮಾಡೋದು?
ಅದಕ್ಕೀಗ ಏನ್ ಮಾಡ್ಬೇಕು ಅನ್ಕೊಂಡಿದ್ಯಾ?
ಅದೇ ನನ್ಗೂ ಗೊತ್ತಾಗ್ತಿಲ್ಲ. ಹೇಗಾದ್ರೂ ಮಾಡಿ ನನ್ನ I D, purse, apology ಲೆಟರ್ನ ವಾಪಸ್ ತಗೋಬೇಕು.
ಸರಿ ಬಾ, ಹೋಗ್ ಕೇಳೋಣ.
ಅಯ್ಯಯ್ಯೋ, ನಾನ್ ಹೋದ್ರೆ ಗಲಾಟೆ ಆಗತ್ತೆ. ಬೇರೆ ಏನಾದ್ರೂ ಐಡಿಯಾ ಮಾಡ್ಬೇಕು.
ಎಸ್.
ಅಲ್ವಾ?
ಹ್ಮ್, ಇದೇ ಗ್ರೌಂಡ್, ಫೈನಲ್ಸ್ ಇಲ್ಲೇ ನಡೆಯೋದು.
ನಮ್ಮ ಆಸೆಗಳು ಈಡೇರೋದಕ್ಕೆ ಇನ್ನು ಹದಿನೈದು ದಿವಸ ಬಾಕಿ ಇದೆ ಅಜಯ್. ಎಂಟು ಕ್ವಾಲಿಫೈ ರೌಂಡ್ಸ್. ಆ ರೌಂಡ್ಸಲ್ಲಿ ಯಾರು ಗೆಲ್ತಾರೋ ಅದರಲ್ಲಿ ಎರಡು ಟೀಮು ಫೈನಲ್ಸಿಗೆ ಬರ್ತಾರೆ. ಆ ಫೈನಲ್ಸಿಗೆ ಬರೋ ಟೀಮ್ನಲ್ಲಿ ನಾವಿರ್ತೀವಿ ಅಜಯ್, ನಾವಿರ್ಲೇಬೇಕು. ಯಾಕೆ ಅಂದ್ರೆ ಅದೇ ನಮ್ಮ ಡ್ರೀಮ್, ಅದೇ ನಮ್ಮ ಏಮ್. ದೇಶದ ಮೂಲೆ ಮೂಲೆಗಳಿಂದ ಸಾವಿರಾರು ಜನ ಬರ್ತಾರೆ ಇಲ್ಲಿ ಶೋ ನೋಡಕ್ಕೆ. ಅಷ್ಟು ಜನರ ಮುಂದೆ ಪರ್ಫಾರ್ಮ್ ಮಾಡೋದಕ್ಕೆ ಒಂಥರ ಖುಷಿ ಕಣ. ನಾನಂತೂ ತುಂಬಾ ಎಕ್ಸೈಟ್ ಆಗಿದ್ದೀನಿ ಮಗ. ಆ ಕ್ಷಣಕ್ಕೋಸ್ಕರ ಕಾಯ್ತಾ ಇದ್ದೀನಿ. ಆ ಜನರ ಚಪ್ಪಾಳೆ, ಕೂಗು, ಶಿಳ್ಳೆ, ಪಾ.
ಮಗ ನೋಡು, ಒಂದು ವಾರದಿಂದ ಫೋನ್ಗೂ ಸಿಗ್ತಿರ್ಲಿಲ್ಲ, ಕೈಗೂ ಸಿಗ್ತಿರ್ಲಿಲ್ಲ. ಇವಾಗ ಬರ್ತಾವಳೆ.
ಏಯ್, ಏನ್ ಅನ್ಕೊಂಡಿದ್ಯಾ? ಹಾ, ಏನ್ ಅನ್ಕೊಂಡಿದ್ಯಾ ನೀನು? ನೀನೇನು ದೊಡ್ಡ ನಾಗವಲ್ಲಿನ? ಜನ್ಮ ಜನ್ಮಕ್ಕೂ ಬಂದು ಕಾಡ್ತಾಳಂತಪ್ಪ ಇವಳು. ಕಾರ್ ಗ್ಲಾಸ್ ಮೇಲೆ ಬರೀತೀಯಾ? ಎಮ್ ಎಮ್ ಎಸ್ನಲ್ಲಿ ಅಣಗ್ಸೋದ್ ಬೇರೆ.
ಹೌದಾ?
ಅಬ್ಬಬ್ಬಬ್ಬಬ್ಬ, ಅಷ್ಟೊಂದು ಧೈರ್ಯ ಬಂತ ನಿನಗೆ?
ಹ್ಮ್
ನೀವೇನ್ ಒಳ್ಳೆವ್ರಾ? ನೀವು ಮೋಸ ಮಾಡಿದ್ರಿ ತಾನೆ? ಸಾವಿರ ರೂಪಾಯಿ ಆಗೋದನ್ನ ಹತ್ತು ಸಾವಿರ ರೂಪಾಯಿ ಆಗತ್ತೆ ಅಂತ ಹೇಳಿ ನನ್ನ ಯಾಮಾರ್ಸಿದ್ರಿ.
ಓ, ಇದು ಮ್ಯಾಟ್ರು. ಸೇಡಿಗೆ ಸೇಡು, ಮುಯಿಗೆ ಮುಯಿ. ಈಗೇನಿವಾಗ ಹೊಡಿತ್ಯಾ? ಹೊಡಿತ್ಯಾ? ಬಾ ಬಾ ಬಾ, ಹೊಡಿ ಹೊಡಿ.
ನನಗದೆಲ್ಲ ಗೊತ್ತಿಲ್ಲ. ನನ್ನ I D card purse ಕೊಡಿ, ಆ ಅಪಾಲಜಿ ಲೆಟರ್ನ ಹರಿದಾಕಿ.
ಕೊಡಲ್ಲ, ಅಪಾಲಜಿ ಲೆಟ್ರು ಅರ್ಧಾಕಲ್ಲ. ಏನೀಗ?
ಹಾ, ಅಲ್ಲ, ಅಪಾಲಜಿ ಲೆಟ್ರಲ್ಲಿರೋ ಪ್ರಕಾರ ಇವಳ್ದಿನ್ನು ವಾಯ್ದೆನೇ ಮುಗ್ದಿಲ್ಲ, ಅದೇನ್ ಕೊಟ್ಬಿಡಕ್ಕಾಗತ್ತೆ?
ಹ್ಮ್ ಹ್ಮ್ ಹಾಂ ಅಲ್ವಾ?
ಇನ್ನು ಎರಡೂವರೆ ತಿಂಗಳು ಬಾಕಿ ಇದೆಯಮ್ಮ.
ಹಾಂ.
ನನಗದೆಲ್ಲ ಗೊತ್ತಿಲ್ಲ. ನನಗ್ ನನ್ನ I D card purse ಬೇಕು.
ಏಯ್, ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವಾ ನಿನಗೆ? ಏನು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀಯಾ?
ಓ, ಹೋಗು ಹೋಗು ಹೋಗು.
ಕೊಡೋಗು, ಕೊಡು. ಹಾಂ
ಏನಮ್ಮ, ಯಾಕೆ ಒಂಟಿ ಹುಡುಗಿ ಸಿಕ್ಕವಳಿಂದ ಫುಲ್ ಕ್ವಾಟ್ಲೆನಾ?
ನೋಡಿ ಸರ್, ನನ್ನ I D card ಕೊಡದೆ ಸತಾಯಿಸ್ತಾ ಇದ್ದಾರೆ. ಸುಳ್ಳು ಅಪಾಲಜಿಗೆ ಸೈನ್ ಬೇರೆ ಹಾಕಿಸ್ಕೊಂಡು ಯಾವ್ದನ್ನು ಕೊಡಲ್ಲ ಅಂತ ಇದ್ದಾರೆ.
ಯಾಕಮ್ಮ ಮರಿ ಕೊಡೋತ್ತಾನೆ?
ನೋಡೋ, ಇದು ನಮ್ಮ ಪರ್ಸನಲ್ ಮ್ಯಾಟ್ರು, ನೀನು ಮಧ್ಯದಲ್ಲಿ ತಲೆ ಹಾಕ್ಬೇಡ.
ಹಾಂ.
ನಮ್ಮ ಹತ್ರ ಚಮಕಾಯಿಸೋದು ಆವಾಜ್ ಹಾಕೋದು ಇಟ್ಕೊಂಡ್ರೆ ಅಷ್ಟೇ. ಮುಚ್ಕೊಂಡು ಅವಳ್ದೇನಾಯ್ತು ಕೊಟ್ಟು ಕಳ್ಸಿದ್ರೆ ಸರಿ.
ಏಯ್, ನೀನ್ ಯಾವನ ಕೇಳಕ್ಕೆ?
ಅಯ್ಯೋ ನಿನ್ನ.
ಬಾ ಬಾ ಬಾ.
ಅಯ್ಯೋ ನಿನ್ನ ಅಯ್ಯ.
ಗಿರಿ, ಗಿರಿ, ಅಂಜಲಿ, ಏನೂ ಆಗಲ್ಲ, ಧೈರ್ಯ ಇಟ್ಕೋ. ಗಿರಿ, ಎತ್ತು ಎ- ಎತ್ತು ಬೇಗ.
ಆ ಕಡೆ ಬಾ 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 ಬಾ.
ಹೆದರ್ಕೋಬೇಡ ಅಂಜಲಿ, ಏನೂ ಆಗಲ್ಲ.
ನಾನು ನಿನ್ನನ್ನು ಹುಡ್ಸ್ಬೇಕು ಅಂತ ಬಂದ್ರೆ ನೀನೇ ನನ್ನ ಪ್ರಾಣ ಕಾಪಾಡ್ತಾ ಇದೀಯ.
ಸಮಾಧಾನ, ಏನೂ ಆಗಲ್ಲ.
ಅಜಯ್, ನಾನು ನೋಡ್ಕೊಳ್ತೀನಿ, ನೀನು ಕೂತ್ಕೋ.